ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ samhita_upadhyaya. ಎಲ್ಲರೂ ಕ್ಷೇಮವಾಗಿದ್ದೀರಾ ಎಂದು ಭಾವಿಸ್ತಾ ಇದ್ದೇನೆ. ಸೊ ಇವತ್ತಿನ ವಿಡಿಯೋ ಅಂದರೆ ಅದು ನಮ್ಮ ಸರ್ಕಾರದ 5ನೇ ಗ್ಯಾರಂಟಿಯಾದಂತಹ ಯುವ ನಿಧಿಯ ಬಗ್ಗೆ. ಹೌದು ವೀಕ್ಷಕರೇ, ನಿಮಗೆಲ್ಲರಿಗೂ ಗೊತ್ತೇ ಇದೆ ಈ ಒಂದು ಗ್ಯಾರಂಟಿಯ ಬಗ್ಗೆ. ಆದರೂ ನಾನಿವತ್ತು ಬಂದಿರುವ ಉದ್ದೇಶನೇ ಏನಂದರೆ, ಈ ಸಾಲಿನಲ್ಲಿ ಅಂದರೆ 2023-24ನೇ ಸಾಲಿನಲ್ಲಿ ಯಾರೆಲ್ಲ ನಿಮ್ಮ ಡಿಪ್ಲೊಮಾ ಅಥವಾ ಪದವೀಧರ ಅಥವಾ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿ 6 ತಿಂಗಳು ಕಳೆದಿದೆಯೋ ಅಂಥವರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಓಕೆನಾ? ಸೊ ಯಾರೆಲ್ಲ ಈಗ ತಾನೇ ತಮ್ಮ ಪದವಿ, ಸ್ನಾತಕೋತ್ತರ ಪದವಿ ಮತ್ತು ಡಿಪ್ಲೊಮಾನ ಮುಗಿಸಿದ್ದೀರಾ, ಅವರಿಗಿನ್ನೂ ಯಾರಿಗೆಲ್ಲ ಒಂದು ಜಾಬ್ ಆಗಿಲ್ವೋ, ಯಾರೆಲ್ಲ ನಿರುದ್ಯೋಗಿಗಳಾಗಿದ್ದೀರಾ ಅಂಥವರಿಗೋಸ್ಕರ ಈ ವಿಡಿಯೋ, ಇವತ್ತಿನ ಒಂದು ಈ ವಿಡಿಯೋ. ಸೊ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, please subscribe and share and support ಮಾಡಿ. ಸೊ ಇದ್ರ ಬಗ್ಗೆ ತಿಳಿಬೇಕು ಅಂದರೆ ಈ ವಿಡಿಯೋನ ಕೊನೆ ತನಕನೂ ನೋಡಿ. ಹಾಗಿದ್ದರೆ ಏನಿದು ಯುವನಿಧಿ? ಯುವನಿಧಿ ಅರ್ಹತೆಯನ್ನು ಏನೆಲ್ಲ ಅಂತ ಪರಿಶೀಲಿಸ್ಕೊಳ್ಳಿ ಫಸ್ಟ್ ಫಾರ್. ಓಕೆ, ಸೊ ಯುವನಿಧಿ ಯೋಜನೆಗೆ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆ ವತಿಯಿಂದ ಚಾಲನೆ ನೀಡಲಾಗಿದ್ದು, ಯುವನಿಧಿ ಯೋಜನೆಯು 2022-23ನೇ ಸಾಲಿನಲ್ಲಿ ಪದವಿ, ಡಿಪ್ಲೊಮಾ ತೇರ್ಗಡೆ ಆಗಿ 6 ತಿಂಗಳಿಂದ ಉದ್ಯೋಗ ಸಿಗದೇ ಇರುವವರಿಗೆ ಮಾತ್ರ ಅನ್ವಯವಾಗಲಿದೆ ಅಂತ ಹೇಳ್ತಾ ಇದ್ರು. ಆದರೆ ಈ ವರ್ಷ ಕೂಡ 23-24ನಲ್ಲಿ ಯಾರೆಲ್ಲ ತೇರ್ಗಡೆ ಆಗಿದ್ದೀರೋ, ಪದವಿ, ಸ್ನಾತಕೋತ್ತರ ಪದವಿ ಮತ್ತು ಡಿಪ್ಲೊಮಾನ ತೇರ್ಗಡೆ ಆಗಿದ್ದೀರೋ ಅವರಿಗಿನ್ನೂ ಕೆಲಸ ಸಿಕ್ಕಿಲ್ಲ, ಯಾವುದೇ ಜಾಬ್ ಆಗಲಿಲ್ಲ, ಈಗಲೂ ಮನೆಯಲ್ಲಿ ಸಹ ಇದ್ದೀರಾ, ಆದರೆ ಯಾವುದೇ ರೀತಿಯಿಂದ ನಿಮಗೆ ಒಂದು ಸ್ಯಾಲರಿ ಅಥವಾ ಏನು ಸಂಬಳ ಅಂತ ಏನಿದೆ ಅದು ಬರ್ತಾ ಇಲ್ವೋ, ಹಾಗಿದ್ದಲ್ಲಿ ನೀವೊಂದು ಈ ಒಂದು ಗ್ಯಾರಂಟಿಗೆ, ಈ ಒಂದು ಸರ್ಕಾರದ 5ನೇ ಗ್ಯಾರಂಟಿ ಯುವನಿಧಿಗೆ ಅಪ್ಲೈ ಮಾಡ್ಬೋದು. ಓಕೆನಾ? ಸೊ ಯುವನಿಧಿಗೆ ಅರ್ಜಿ ಸಲ್ಲಿಸುವುದು ಹೇಗೆ? ಹೌದು, ಸೊ ಇದೆಲ್ಲ ನಿಮಗೆ ಗೊತ್ತೇ ಇದೆ. ಆದರೂ ಸಹ ಯಾರೆಲ್ಲ ಈಗ ಹೊಸದಾಗಿ ಅಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ಅವರಿಗೋಸ್ಕರ ಈ ವಿಡಿಯೋ. ಓಕೆನಾ? ಸೊ ಯುವನಿಧಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು http sevasindhu.karnataka.government.in ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಸೇವಾ ಸಿಂಧು ಪೋರ್ಟಲ್, ಬಾಪೂಜಿ ಸೇವಾ ಕೇಂದ್ರ ಅಥವಾ ಕರ್ನಾಟಕ ಒನ್ ಸೇರಿದಂತೆ ಇತರ ಸೇವಾ ಕೇಂದ್ರಗಳಲ್ಲಿ ನೋಂದಣಿ ಮಾಡಿಕೊಳ್ಬೋದು. ಓಕೆನಾ? ಸೊ ನೋಂದಣಿ ಮಾಡಿಕೊಳ್ಳಲು ಅಭ್ಯರ್ಥಿಗಳು ಯಾವುದೇ ಶುಲ್ಕವನ್ನು ಭರಿಸಬೇಕಾದ ಅಗತ್ಯ ಇರುವುದಿಲ್ಲ. ಓಕೆನಾ? ನೋಟ್ ಮಾಡ್ಕೊಳ್ಳಿ. ಹಾಗೆ ಇದರಿಂದ ಇರುವ ಲಾಭ ಏನು ಅಲ್ವಾ? ಸೊ ಯುವನಿಧಿಗೆ ಅಪ್ಲೈ ಮಾಡೋದ್ರಿಂದ ಇರುವ ಲಾಭಗಳೇ ಹೆಚ್ಚು, ಏಕೆಂದರೆ ಗ್ಯಾರಂಟಿ, ಇದು ಸರ್ಕಾರದ ಗ್ಯಾರಂಟಿ. ಓಕೆನಾ? ಸೊ ಯುವನಿಧಿ ಯೋಜನೆ ಮೂಲಕ ಪದವೀಧರ ನಿರುದ್ಯೋಗಿಗಳಿಗೆ ಮಾಸಿಕ 3,000 ರು. ಯಾರೆಲ್ಲ ಪದವಿ ಮತ್ತು ಸ್ನಾತಕೋತ್ತರ ಪದವಿ ಮಾಡಿದ್ದೀರೋ, ಅಂದರೆ BCom, bachelor ಮತ್ತು ಮಾಸ್ಟರ್ಸ್ ಮಾಡಿದ್ದೀರೋ ಅವರಿಗೆ ಮಾಸಿಕ 3,000 ರು. ಅರ್ಥ ಆಯ್ತಾ? 3,000 ರೂಗಳು ಕೊಡ್ತಾರೆ, 2,000 ಅಲ್ಲ, 3,000. ಹಾಗೂ ಡಿಪ್ಲೊಮಾ ಪಾಸ್ ನಿರುದ್ಯೋಗಿಗಳಿಗೆ, ಯಾರೆಲ್ಲ ಡಿಪ್ಲೊಮಾ ಮಾಡಿದ್ದೀರೋ, ಕೋರ್ಸ್ ಕಂಪ್ಲೀಟ್ ಮಾಡಿದ್ದೀರೋ ಅವರಿಗೆ ಮಾಸಿಕ 1,500 ರು ಸಿಗಲಿದೆ. ಕರ್ನಾಟಕ ಸರ್ಕಾರದ ಯುವನಿಧಿ ಯೋಜನೆಯಡಿ ನಿರುದ್ಯೋಗ ಭತ್ಯೆಯನ್ನು 2 ವರ್ಷಗಳ ಅವಧಿಗೆ ಮಾತ್ರ ನೀಡಲಾಗುತ್ತದೆ. ಓಕೆನಾ? 2 ವರ್ಷ ಅಂದರೆ ನೀವೀಗ ಈಗಾಗಲೇ ಸಪೋಸ್ ಆಗಸ್ಟಲ್ಲಿ ನಮ್ಮ ಒಂದು ಕೋರ್ಸ್ ಕಂಪ್ಲೀಟ್ ಆಗಿದೆ ಅಂತ ಇಟ್ಕೊಳ್ಳೋಣ. ಹಾಗಿದ್ರೆ ಆಗಸ್ಟಿಂದ ಇಲ್ಲವ ಆಗಸ್ಟಿಂದ ಒಂದು ಈ ಮಂತ್ ಎಂಡ್, ಅಂದರೆ ಈ ಮಂತ್ ತನಕ ಸೇರಿಸಿದ್ರೆ ಒಂದು ಆಗಸ್ಟ್ ಯಾವಾಗ ಸ್ವಲ್ಪ ದಿನ, ಒಂದು 6 ತಿಂಗಳು ಕಳೆದ ತಕ್ಷಣ ನಿಮಗೆ ಈ ಒಂದು ಯೋಜನೆಯಡಿ ಏನು ಅಪ್ಲೈ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಹಾಗಿದ್ರೆ ಈ ಅವಕಾಶ ಎಲ್ಲಿಯವರೆಗೆ, ಈ ಒಂದು 3000 ಆಗಲಿ 1500 ಆಗಲಿ ಎಲ್ಲಿಯವರೆಗೆ ನಿಮಗೆ ಲಭ್ಯವಾಗಲಿದೆ ಅಂದರೆ ಕೇವಲ 2 ವರ್ಷಗಳ ತನಕ ಮಾತ್ರ. ಆ 2 ವರ್ಷಗಳ ಒಳಗೆ ನಿಮಗೆ ಎಲ್ಲಾದರೂ ಕೆಲಸ ಅಥವಾ ಜಾಬ್ ಆದರೆ ನಿಮಗೆ ಈ ಒಂದು ಸೌಲಭ್ಯ ಲಭ್ಯವಿರುವುದಿಲ್ಲ. ಅರ್ಥ ಆಯ್ತಾ? ಸೊ 2 ವರ್ಷಗಳ ನಂತರ ಅಥವಾ 2 ವರ್ಷಗಳ ಅವಧಿಯಲ್ಲಿ ಉದ್ಯೋಗವನ್ನು ನೀವು ಕಂಡುಕೊಂಡ್ರೆ ನಿರುದ್ಯೋಗ ಭತ್ಯೆಯನ್ನು ತಕ್ಷಣವೇ ನಿಲ್ಲಿಸಲಾಗುತ್ತದೆ. ಅರ್ಥ ಆಯ್ತಾ? ಸೊ ಈ ಯೋಜನೆಯು ಕರ್ನಾಟಕ ರಾಜ್ಯದ ಕನ್ನಡಿಗ ಅಭ್ಯರ್ಥಿಗಳಿಗೆ ಮಾತ್ರ ಆಗಿರ್ತದೆ. ಅಂದರೆ ಹೊರಗಿನಿಂದ ಬಂದು ಇಲ್ಲಿ ಕೋರ್ಸ್ ಮಾಡೋರಿಗೆ, ಹೊರಗಿನಿಂದ ಬಂದು ಇಲ್ಲಿ ಓದ್ತಾ ಇರುವವರಿಗೆ ಈ ಒಂದು ಯೋಜನೆಯಡಿ ಯಾವುದೇ ಒಂದು ಯೋಜನೆಯ ಒಂದು ಸೌಲಭ್ಯ ಏನಿದೆ ಅದನ್ನ ಪಡ್ಕೊಳ್ಳುವಾಗೆ ಇಲ್ಲ. ಕರ್ನಾಟಕದ ಅಭ್ಯರ್ಥಿ, ಕರ್ನಾಟಕದ ರಾಜ್ಯದ ವಿದ್ಯಾರ್ಥಿ ಆಗಿರಬೇಕು. ಅರ್ಜಿ ಸಲ್ಲಿಸಿ ಆಯ್ಕೆಯಾದವರಿಗೆ ಯುವನಿಧಿ ಯೋಜನೆ ಹಣವನ್ನು DBT ಮೂಲಕ ಒದಗಿಸುತ್ತಾರೆ. ಅರ್ಥ ಆಯ್ತಾ? ಸೊ ಯಾರು ಈ ಯೋಜನೆಯ ಲಾಭವನ್ನು ಪಡೆಯಲು ಅರ್ಹರಿಲ್ಲ ಅನ್ನೋದನ್ನ ನೀವು, ಇದೊಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಅಲ್ವಾ? ಅರ್ಹತೆ ನಾನು ಹೇಳಿದೆ, ಏನೆಲ್ಲ ಅರ್ಹತೆ ಅಂತ. ಕರ್ನಾಟಕದವರಾಗಿರಬೇಕು, ನೀವು ಡಿಪ್ಲೊಮಾ ಅಥವಾ ಪದವಿ ಅಥವಾ ಸ್ನಾತಕೋತ್ತರ ಪದವಿಯನ್ನು ಮಾಡಿರಬೇಕು. ಹಾಗೆ 2 ವರ್ಷಗಳ ತನಕ ಮಾತ್ರ ಈ ಒಂದು ಸೌಲಭ್ಯ ನಿಮಗೆ ಲಭ್ಯವಿದೆ. 2 ವರ್ಷದಲ್ಲಿ ಎಲ್ಲಾದರೂ ನಿಮಗೆ ಜಾಬ್ ಸಿಕ್ಕಿದರೆ ಈ ಒಂದು ಸೌಲಭ್ಯ ಸ್ಥಗಿತಗೊಳಿಸಲಾಗ್ತದೆ. ಹಾಗೆ ಯಾರೆಲ್ಲ ಅರ್ಹರಿಲ್ಲ ಅಂದರೆ ಯುವನಿಧಿ ಯೋಜನೆಯ ಲಾಭ ಉನ್ನತ ಶಿಕ್ಷಣಕ್ಕೆ ಪ್ರವೇಶ ಪಡೆದವರಿಗೆ, ಅಂದರೆ ನೀವೀಗ ಡಿಗ್ರಿ ಮುಗಿಸಿದ್ದೀರಾ ಅಷ್ಟೇ, ಪದವಿ ಮುಗಿಸಿದ್ದೀರಾ, ನೀವೆಲ್ಲರೂ ಮಾಸ್ಟರ್ಸ್ ಮಾಡಲಿಕ್ಕೆ ಹೋಗ್ತಾ ಇದ್ದೀರಾ, ಸ್ನಾತಕೋತ್ತರ ಪದವಿಗೆ ಹೋಗ್ತಾ ಇದ್ದೀರಾ ಅಂದರೆ ನಿಮಗೆ ಈ ಒಂದು ಸೌಲಭ್ಯ ಲಭ್ಯವಿರುವುದಿಲ್ಲ. ಓಕೆನಾ? ಸೊ ಅಲ್ಲದೆ ಅಪ್ರೆಂಟಿಸ್ ಹುದ್ದೆಯಲ್ಲಿರೋರಿಗೆ, ಯಾವುದಾದ್ರೂ ಹುದ್ದೆಯಲ್ಲಿ ಜಾಬಲ್ಲಿ ಇರೋರಿಗೆ ಈ ಒಂದು ಯೋಜನೆಯ ಲಾಭ ಸಿಗುವುದಿಲ್ಲ. ಮತ್ತು ಇನ್ನೊಂದು ಗಮನವಹಿಸಬೇಕಾದ ಒಂದು ವಿಷಯ ಏನಂದರೆ, ಯುವನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸುವವರು ನಿರುದ್ಯೋಗ ಸ್ಥಿತಿಯ ಬಗ್ಗೆ ಸ್ವತಂತ್ರ ಪರಿಶೀಲನೆಯನ್ನು ನೀವೇ ಮಾಡಿರಬೇಕು. ಎಲ್ಲಾದರೂ ನಿಮಗೆ ನಿರುದ್ಯೋಗ ಇದೆ, ನಿರುದ್ಯೋಗದಲ್ಲಿ ಉದ್ಯೋಗ ಇದೆ ಅಂದರೆ ನಿಮಗೆ ಒಂದು ಸೌಲಭ್ಯ ಸಿಗುವುದಿಲ್ಲ. ಉದ್ಯೋಗ ಇದ್ದರೂ ಕೂಡ ಯುವನಿಧಿ ಯೋಜನೆಯ ಲಾಭವನ್ನು ಮುಂದುವರಿಸಿಕೊಂಡು ಹೋದರೆ ನಿಮಗೆ ಇದರ ಒಂದು ಸರ್ಕಾರವನ್ನು ಕಣ್ಣುಗಟ್ಟಿಸೋದಕ್ಕೆ ನೋಡಿದರೆ ನಿಮಗೆ ಒಂದು ಆ ಒಂದು ತಕ್ಕ ಮಟ್ಟಂತೆ ದಂಡವನ್ನು ವಿಧಿಸಲಾಗುತ್ತದೆ. ಇದೇ ಕಾರಣಕ್ಕೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ತಾವು ನಿರುದ್ಯೋಗಿಗಳೆಂದು ಸ್ವಯಂ ಘೋಷಣೆ ಮಾಡಿಕೊಳ್ಳಬೇಕು. ಅರ್ಥ ಆಯ್ತಾ? ಇನ್ನು ಅರ್ಜಿ ಸಲ್ಲಿಸುವಾಗ ಅಭ್ಯರ್ಥಿಗಳು ತಮ್ಮ ಮೂಲ ದಾಖಲೆಗಳ ಜೊತೆಗೆ ತಾವು ಉತ್ತರಿಸಿದ ದಿನಾಂಕದಿಂದ 6 ತಿಂಗಳ ಮತ್ತು ಅಧಿಕೃತ ಬ್ಯಾಂಕ್ ಖಾತೆಯ ವಹಿವಾಟು ಸ್ಟೇಟ್ಮೆಂಟ್ ಪ್ರತಿಯನ್ನು ಸಲ್ಲಿಸಬೇಕು. ನಿಮ್ಮ ಕಳೆದ 6 ತಿಂಗಳಿಂದ ಏನೆಲ್ಲ ಬ್ಯಾಂಕ್ ಸ್ಟೇಟ್ಮೆಂಟ್ ಆಗಿದೆ ನಿಮ್ಮ ಬ್ಯಾಂಕ್ನಲ್ಲಿ, ಅದರ ಒಂದು ಸ್ಟೇಟ್ಮೆಂಟ್ನ ನೀವು ಪ್ರತಿಯನ್ನು, ಸ್ಟೇಟ್ಮೆಂಟ್ನ ಪ್ರತಿಯನ್ನು ಕೂಡ ನೀವು ಅರ್ಜಿಯೊಂದಿಗೆ ಸಲ್ಲಿಸಬೇಕಾಗುತ್ತದೆ, ಕೊಡಬೇಕಾಗುತ್ತೆ. Because 6 ತಿಂಗಳಲ್ಲಿ ನಿಮಗೆ ಎಲ್ಲಾದರೂ ಜಾಬ್ ಇದ್ದು ನೀವು ಈ ಥರ ಮಾಡ್ತಿದ್ದೀರಾ ಅಥವಾ ನೀವು ಒಂದು ಅರ್ಜಿಯನ್ನು ಸಲ್ಲಿಸ್ತಿದ್ದೀರಾ ಅಂದರೆ ನಿಮಗೆ ಈ ಒಂದು ಸೌಲಭ್ಯ ಲಭ್ಯವಿರುವುದಿಲ್ಲ. ಒಂದು ವೇಳೆ ಬ್ಯಾಂಕ್ಗೆ ಪ್ರತಿ ಸಲ್ಲಿಸದಿದ್ದರೆ ಈ ಒಂದು ಅರ್ಜಿ ನೀವೇನು ಕೊಡ್ತೀರಾ ಅದು ತಿರಸ್ಕರಿಸಲಾಗುತ್ತದೆ. ಅರ್ಥ ಆಯ್ತಾ? ಸೊ ಯುವನಿಧಿ ಯೋಜನೆಯ ಕುರಿತು ಇನ್ನಷ್ಟು ಹೆಚ್ಚಿನ ಮಾಹಿತಿ ನಿಮಗೆ ಬೇಕು, ಇದ್ರ ಬಗ್ಗೆ ಇನ್ನೂ ತಿಳ್ಕೋಬೇಕು ನಿಮಗೆ ಅಂತ ಇದ್ದರೆ ನೀವೇನು ಮಾಡಿ, ಈ ಒಂದು ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. ಜೊತೆಗೆ ಏನೆಲ್ಲ ಅಪ್ಡೇಟ್ ಇದೆ ನಾನು ಆಗಾಗ ಮಾಡ್ತಾ ಇರ್ತೇನೆ. ಸೊ ಯಾರಿಗೆಲ್ಲ ಇದ್ರ ಬಗ್ಗೆ ತಿಳಿಬೇಕು, ಇನ್ನೂ ಹೆಚ್ಚು ತಿಳಿಬೇಕು ಅಂತ ಇದ್ದರೆ ಇದ್ರ ಬಗ್ಗೆ ಕೆಳಗೆ ಕಮೆಂಟ್ ಮಾಡಿ. ಸೊ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಯುವನಿಧಿ ಯೋಜನೆಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇನೆ ಅಂತ ಭಾವಿಸ್ತಾ ಇದ್ದೇನೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಈ ಒಂದು ವಿಡಿಯೋದ ಕೆಳಗೆ ಕಮೆಂಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಅನ್ನು ಬಯಸ್ತಾ ಈ ವಿಡಿಯೋನ ಇಲ್ಲಿ ನಿಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.